ಒಕ್ಕಲಿಗ ಸಮುದಾಯ ಕೂಡ ಹಿಂದುಳಿದ ವರ್ಗದ ಮೂಲದಿಂದಲೇ ಬಂದಿರುವಂತದ್ದು. ಅದರಿಂದ ಈಗ ಆ ಪಕ್ಷದ ಹಿರಿಯ ಮುಖಂಡರು ಏನು ಈ ಸಮುದಾಯಕ್ಕೆ ಮತ್ತು ಶಿವಕುಮಾರ್ ಅವರಿಗೆ ಮಾತು ಕೊಟ್ಟಿದ್ದಾರೆ, ಆ ಮಾತನ್ನ ಉಳಿಸ್ಕೊಳ್ಬೇಕು. ಮತ್ತು ಸಿದ್ದರಾಮಯ್ಯನವರಿಗೆ ಅವ್ರ ಮೇಲೆ ಯಾವ ಕಂಪ್ಲೇಂಟ್ ಕೂಡ ಇಲ್ಲ. ಹಿಂದಿನ ಐದು ವರ್ಷ ಮತ್ತು ಈಗ ಎರಡೂವರೆ ವರ್ಷ ಅತ್ಯಂತ ಯಶಸ್ವಿಯಾಗಿ ಮತ್ತು ಜನಪರವಾದ ಒಂದು ಆಡಳಿತವನ್ನ ಕೊಟ್ಟಿರುವಂತ ವ್ಯಕ್ತಿ ಮಾನ್ಯ ಸಿದ್ದರಾಮಯ್ಯನವರು. ಅವರೇ ಮುಂದೆ ನಿಂತು ಇನ್ನೊಬ್ಬ ಹಿಂದುಳಿದ ವರ್ಗದ ನಾಯಕರು ಶಿವಕುಮಾರ್ ಅವ್ರನ್ನ ಇನ್ನೆರಡು ಎರಡೂವರೆ ವರ್ಷದ ಅವಧಿಗೆ ಮುಖ್ಯಮಂತ್ರಿಯಾಗಿ ಆಡಳಿತ ನಡೆಸಲಿಕ್ಕೆ ಅವರ ಮುಂದಾಳತ್ವದಲ್ಲೇ ಅವಕಾಶ ಕೊಡಬೇಕು ಹಾಗೆ ಅಂತ ಹೇಳಿ ಅವರ ಪಕ್ಷದ ಹಿರಿಯ ಮುಖಂಡರಿಗೆ ಈ ಸಂದರ್ಭದಲ್ಲಿ ಎಲ್ಲ ಸಮಾಜದ ಮತ್ತು ಎಲ್ಲ ವರ್ಗಗಳ ಪರವಾಗಿ ನಮ್ಮ ಆಶಯವನ್ನ ವ್ಯಕ್ತಪಡಿಸಲಿಕ್ಕೆ.